ಇತ್ತೀಚಿನ ದಿನಗಳಲ್ಲಿ ನಿಮಗೆ ನಾನು ಐವತ್ತ ಐದು ವರ್ಷಗಳ ಹಿಂದೆ ಕಲಿತಂಥ, ಐವತ್ತೈದು ವರ್ಷಗಳಾಯಿತು ಇವನ್ನೆಲ್ಲ ಕಲಿತು, ಐವತ್ತೈದು ವರ್ಷಗಳ ಹಿಂದೆ ಕಲಿತು ನನ್ನ ಗಮನಕ್ಕೆ ಬರಲಿ ಅಥವಾ ನೆನಪಿರಲಿ ಅಂತ ತಿಳ್ಕೊಂಡು ಒಂದು ನೋಟ್ಬುಕ್ನಲ್ಲಿ ಬರ್ಕೊಂಡಂಥವು ಮುದ್ರೆಗಳು ಮುದ್ರೆಗಳು ಬಂಧಗಳು ಮತ್ತು ಸಂಕೇತಗಳು ಮತ್ತು ಪಂಚತತ್ವಗಳು, ನವರಸಗಳು, ನವರಂಧ್ರಗಳು, ಈ ಥರದ ಏನು ನಮ್ಮ ಯೋಗಾಭ್ಯಾಸದಲ್ಲಿ ಬರ್ತದ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ತಿಳುವಳಿಕೆ ನೀಡುವಂಥ ಏನು ಸಂಗತಿಗಳದವಲ್ಲ, ನಾನು ಬರ್ಕೊಂಡು ಇಟ್ಕೊಂಡಿದ್ದೆ. ನಿತ್ಯ ನನ್ನ ಸಾಧನೆಯೊಳಗೆ ಅನೇಕ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಆದ್ರೆ ನಾನು ಕಲಿತಂಥವು ನೂರಾರು ಮುದ್ರೆಗಳು. ಆದರೆ ನಾನು ನಿತ್ಯ ಸಾಧನೆ ಮಾಡುವ ಒಂದು ಹತ್ತು ಹನ್ನೆರಡು ಅಷ್ಟೆ. ಈ ನಡುವೆ ಎಲ್ಲ ಮುದ್ರೆಗಳನ್ನು ಸಾಧನೆ ಮಾಡೋದು ಬಿಟ್ಟು ಬಿಟ್ಟಿದ್ದೆ. ಇತ್ತೀಚೆಗೆ ಯೂಟ್ಯೂಬರ್ಸ್ ಎಲ್ಲ ಯೂಟ್ಯೂಬರ್ಸ್ ಎಲ್ಲ ಅನೇಕ ಮುದ್ರೆಗಳ ಬಗೆಗೆ ನಿಮ್ಗೆ ಪರಿಚಯ ಮಾಡಿಕೊಡ್ತಾ ಹೋದಾಗ ಯಾರ್ಯಾರೋ ಏನೇನೋ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ಮತ್ತು ಇಷ್ಟೆಲ್ಲ ತಿಳ್ಕೊಂಡು ನಾನ್ಯಾಕೆ ನಮ್ಮ ಸಾಧಕರಿಗೆ ಇವುಗಳ ಬಗ್ಗೆ ಹೇಳಿಕೊಡಬಾರ್ದು ಅನ್ನೋ ಒಂದೇ ಒಂದು ಉತ್ಕಟ ಇಚ್ಛೆಯಿಂದ ನಿಮ್ಮ ಮುಂದೆ ಎಲ್ಲ ಮುದ್ರೆಗಳನ್ನ ಇಡ್ತಾ ಇದ್ದೀನಿ. ಯಾಕಂದರೆ ನನಗೊಂಥರ ಇದು ಏನಪ್ಪ ಅಂದರೆ, ನಾನು ಸುಮ್ಮನೆ ಕುಂತರೆ ಒಂಥರ ಅಜ್ಞಾನಿ ಅನಿಸ್ಕೊತೀನೇನೋ, ನನಗೇನು ಗೊತ್ತಿಲ್ಲ ಅಂತ ನಿಮ್ಗೆ ಭಾವನೆ ಬರುತ್ತೇನೋ ಅಂತಕ್ಕಂಥ ಒಂದು ಅರಿಮೆಯಿಂದ, ಒಂದು ವಿಚಾರದಿಂದ ನಿಮ್ಮ ಮುಂದೆ ನಾನು ಎಂದೋ ಕಲಿತು ಮರೆತಂಥ ವಿದ್ಯೆಗಳನ್ನು ಮತ್ತೊಮ್ಮೆ, ಯಾಕಂದರೆ ಒಂಥರ ಹಠ, ಅವರು ಸರಿಸಾಮನಾಗಿ ಈ ಈಗಿನ ಪ್ರೆಸೆಂಟ್ ಯೂಟ್ಯೂಬರ್ಸ್ ಜೊತೆಗೆ ಸರಿಸಮನಾಗಿ ನಿಲ್ಲಬೇಕು ಅಂತ ತಿಳ್ಕೊಂಡು ಏನೋ ತಪ್ಪೋ ಸರಿನೋ ಗೊತ್ತಿಲ್ಲ ಎಲ್ಲರೂ. ಆದರೆ ನನ್ನ ಗುರುಗಳು ಒಂದು ಮಾತು ಹೇಳ್ತಾಯಿದ್ರು. ಈಗಿನ ಯೂಟ್ಯೂಬ್ಗಳನ್ನು ನೋಡಿದಾಗ ನನಗೆ ಒಂಥರ ಇದು ಅನಿಸುತ್ತೆ, ಏನಪ್ಪ ಇವರೆಲ್ಲ ಆರು ಹಡ್ದವ್ರ ಮುಂದೆ ಮೂರು ಹಡ್ದವ್ರು ಮುಳ್ಕ ಮಾಡಕತ್ತಾರಲ್ಲ ಅಂತ ಅನಿಸುತ್ತೆ ಖರೆ. ಅದು ನಾನೇನು ಅವರನ್ನು ಹೀಗಳಿತಾ ಇಲ್ಲ, ಯಾಕಂದ್ರೆ ನನ್ನ ಗುರುಗಳು ಹೇಳಿದ್ದನ್ನು ನಾನು ಪದೇ ಪದೇ ನೆನೆಸ್ಕೊತೀನಿ. ಯಾಕಂದರೆ ತೀರಾ ಐವತ್ತೈದು ವರ್ಷಗಳಿಂದ ನಾನು ಕಲ್ತೀನಿ ಖರೆ, ಸುಮಾರು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಮತ್ತೊಮ್ಮೆ ನಾನು ಗುರುಗಳ ಹತ್ರ ಭೇಟಿಯಾದಾಗ, ಗುರುಗಳೇ ನಾನು ಅವತ್ತು ಕಲ್ತದ್ದನ್ನು ನೀವು ಗುಹ್ಯ ವಿದ್ಯೆಗಳಂತ ಹೇಳಿದ್ದನ್ನು ಇವತ್ತು ಸಾರಾ ಸಗಟಾಗಿ ಎಲ್ಲರೂ ಬಿಚ್ಚಿಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಅವ್ರ ಕೂಡ ಮಾತಾಡಿದಾಗ, ಆಗಲಿ ಇಡಲಿ, ನೀವೆಂದೂ ಅದ್ರ ಬಗೆಗೆ ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಅವ್ರು ಏನು ಹೇಳಿದಾರೆ ಅದನ್ನು ಮುಕ್ತ ಕಂಠದಿಂದ ಕೇಳಿ, ಮುಕ್ತ ಮನಸ್ಸಿನಿಂದ ಕೇಳಿ. ಮತ್ತು ಅವ್ರು ಅಪ್ಡೇಷನ್ ಆಗ್ಯಾರ. ನೀವೆಲ್ಲ ಹಳೆ ಕಾಲದ ಮಂದಿ, ಅವ್ರು ಅಪ್ಡೇಷನ್ ಆಗ್ಯಾರ, ಈಗ ಹೊಸದನ್ನು ಕೊಡ್ತಾ ಇದ್ದಾರೆ. ಅಂದರೆ ನಾನು ಎಂದೋ ಕಲಿಸಿದ್ದನ್ನು ನೀವು ಇಟ್ಕೊಂಡು ಕುಂತೀರಿ, ಅವರು ಅಪ್ಡೇಷನ್ ಮಾ ಅಪ್ಡೇಷನ್ ಮಾಡ್ಕೊತ ಮಾಡ್ಕೊತ ಈ ಸ್ಥಿತಿಗೆ ಬಂದಾರ, ಅದನ್ನು ನೋಡಿ ಹೆಮ್ಮೆ ಪಡಿ ಅಂತಿದ್ರು. ಅದಕ್ಕೆ ನಾನು ಅವ್ರ ಬಗ್ಗೆ ಕರ್ಬುದನ್ನು ಬಿಟ್ಟು ಬಿಟ್ಟಿದ್ದೀನಿ ಈಗ. ಇವರು ಏನು ದೊಡ್ಡ ಹೇಳ್ತಾರ ಅಂತಕ್ಕಂಥ ಆ ಭಾವನೆಗಳೆಲ್ಲ ನಾನು ಅಲ್ಲಿಲ್ಲ. ನಾನು ತಿಳ್ಕೊಂಡಿದ್ದೀನಿ, ಅವರು ತಿಳ್ಕೊಂಡಿದ್ದಾರೆ ಅಷ್ಟೇ, ಮತ್ತೇನಂತ. ಆ ದಿಶೆಯೊಳಗೆ ನಾನು ಮುದ್ರೆಗಳ ಬಗೆಗೆ ಎಲ್ಲವನ್ನು ಬಿಚ್ಚಿಡ್ತಾ ಇದ್ದೆ ನಾನು. ಈಗಾಗಲೇ ನಾನು ಪ್ರಾಣ ಮುದ್ರಾ, ಅಪಾನವಾಯು ಮುದ್ರಾ, ಕಾಳಿ ಮುದ್ರಾ, ಕಾಲೇಶ್ವರ ಮುದ್ರಾ, ಕಾಲ ಮುದ್ರಾ ಇವನ್ನೆಲ್ಲ ಹೇಳ್ಕೊತ ಹೋಗಿ ನಾನು ಇವತ್ತು ನಿಮ್ಮ ಮುಂದೆ ಇಡೋದು ನಾನು ಹೃದಯ ಮುದ್ರಾ ಅಂತ ತಿಳ್ಕೊಂಡು, ಅಪಾನವಾಯು ಮುದ್ರಾ ಅಂತ ನಾನು ಇಟ್ಟಿದ್ದೀನಿ ಈಗ ನಿಮ್ಮ ಮುಂದೆ ಆಗಲೇ. ಆದರೆ ಅಪಾನವಾಯು ಮುದ್ರಾಕೇ ಹೃದಯ ಮುದ್ರನೂ ಅಂತಾರೆ. ಯಾಕಂದರೆ ನಿಮ್ಗೆ ಗೊತ್ತಿರಲಿ, ನಮಗೆ ಎಲ್ಲ ಸರಿ ಇದ್ದಾಗ ನಾವು ಏನೂ ಅದಕ್ಕೆ ಕಿಮ್ಮತ್ತು ಕೊಡೋದಿಲ್ಲ ನಮ್ಮ ಆರೋಗ್ಯಕ್ಕೆ. ಹಾಂ, ಇಲ್ಲೇ ಬಲಕ್ಕೆ ನುಸಿದಪ್ಪ, ಎದೆ ನುಸ್ತಪ್ಪ ಅಂತಂದ್ರೆ ಆಯ್ ಹಗ ಅಂತಂತೀವಿ ನಾವು. ಹ್ಞೂ, ಭುಜ ನುಸಿದ್ರೆ ಹಗ ಅಂತೀವಿ, ತಲೆ ನುಸಿದ್ರೆ ಹೊಗ ಅಂತೀವಿ, ಕಿವಿ ನುಸಿದ್ರೆ ಹೊಗ ಅಂತೀವಿ. ಆದರೂ ಇಲ್ಲಿ ಎಡಕ್ಕೆ ಎಡಕ್ಕೆ ಎದೆ ನುಸಿದ್ರೆ ಗಾಬರಿ ಆಗಿಬಿಡ್ತೀವಿ, ಟೆನ್ಷನ್ ಬಂದುಬಿಡ್ತೀವಿ ನಾವು. ಟೆನ್ಷನ್ ಬಂದು ನನಗೇನೋ ಆಗೈತಪ್ಪ ಯಪ್ಪ ಅಂದ್ಕೊಂಡು ಧಾವಂತದಿಂದ ಓಡಿ ದವಾಖಾನೆಗೆ ಹೋಗ್ತೀವಿ, ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಚೆಕಪ್ ಮಾಡಿಸ್ತೀವಿ. ಆವಾಗ ಏನು ಹೊಡ್ತದೋ ಅದು ದೇವ್ರಿಗೆ ಗೊತ್ತದು. ಆ್ಯಕ್ಚುಲಿ ಎದೆ ನುಸುತ್ತ ಅಂತ ಹೋದ್ರಪ್ಪ ಅಂತಂದ್ರೆ ಅಷ್ಟು ಬ್ಲಾಕು ಇಷ್ಟು ಬ್ಲಾಕು ಅಂತ ಹೇಳೇ ಬಿಡ್ತಾರೆ. ಆವಾಗ ನೀವು ಎದೆ ಬಗೆಗೆ ಕಾಳಜಿ ಮಾಡೋಕ್ಕೆ ಶುರು ಮಾಡ್ತೀರಿ. ಆದ್ರೆ ಯೋಗ ಶಾಸ್ತ್ರದಲ್ಲಿ ಮುದ್ರಾ ವಿಜ್ಞಾನದೊಳಗೆ ಹೃದಯ ಮುದ್ರಾ ಅಂತ ಕರೆಸಲ್ಪಡುವ ಅಪಾನವಾಯು ಮುದ್ರಾಗೆ ಹೃದಯ ಮುದ್ರಾ ಅಂತ ಕರೀತಾರೆ. ಯಾಕಂದ್ರೆ ಯಾಕೆ ಅಪಾನವಾಯು ಮತ್ತು ಹೃದಯ ಮುದ್ರ ಎರಡೂ ಒಂದೇ ಥರ ಅದ ಅಂತಂದ್ರೆ, ಎಷ್ಟೋ ಸರಿ ವಾಯುವಿನ ಒತ್ತಡದಿಂದಾಗಿ ಎದೆ ನೋವು ಬರ್ತದೆ. ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಸ್ಥಿತಿಯೊಳಗೆ ಸನ್ನಿವೇಶದೊಳಗೆ ಗ್ಯಾಸ್ ಪ್ರಾಬ್ಲಮ್ ಆಗಿ, ಗ್ಯಾಸ್ಟ್ರೈಟಿಸ್ ಆಗಿ, ಅಸಿಡಿಟಿ ಆಗಿ ಒತ್ತಡ ಶುರು ಆಗ್ಬಿಡ್ತತೆ. ಆದ್ರೆ ಅದು ಹೃದಯದ ಬೇನೆಯೋ ಏನು ಏನಾದರೂ ಬ್ಲಾಕ್ ಆಗಿ ಒತ್ತಡವೋ ನೋವೋ ಇದು ಏನು ಹೆಂಗೆ ಗೊತ್ತು ಮಾಡ್ಕೊತೀರಿ? ನೀವೇನು ಡಾಕ್ಟರ? ಡಾಕ್ಟ್ರು ಒಮ್ಮೆ ಫೇಲ್ ಆಕ್ಕರಿದ್ರಿ ಯಾಕೆ ನುಸುತ್ತೆ ಅನ್ನೋದು. ನಾವು ಹೋಗಿ ಚೆಕ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ, ಆ ಮಾತು ಬೇರೆ. ಸೊ ನಾವು ಎದೆನೋವು ಬಂದಾಗ ಮಾತ್ರ ಗಾಬರಿಯಾಗಿ ಹೋಗ್ತೀವಿ. ಇಲ್ಲಿ ನಾನು ಹೇಳೋದು ಇಷ್ಟೇ, ಎದೆನೋವು ಬರದಂತೆ ಯಾಕೆ ತಡ್ಕೋಬಾರ್ದು?
ಇರಲಿ, ಪರವಾಗಿಲ್ಲ. ಎದೆನೋವು ಬಂದಂತೆ ತಡ್ಕೊಳ್ಳೋ ಶಕ್ತಿ, ತಡಿ ತಡೆದುಕೊಳ್ಳುವ ಮತ್ತು ತಡಿಸಿಕೊಳ್ಳುವ ಶಕ್ತಿ ಈ ಹೃದಯ ಮುದ್ರಾಕದ. ಈವನ್ ಬಂದಾಗಲೂ ಸಹಿತ, ಎದೆನೋವು ಬಂದಾಗ ಸಹಿತ ನೀವು ಬೇಕಾದ್ರೆ ಚೆಕ್ ಮಾಡಿರ್ಬೇಕಾರೆ, ಈ ಹೃದಯ ಮುದ್ರಾ ಮಾಡಿರ್ಬೇಕಾರೆ ವಿದಿನ್ ಫ್ಯೂ ಮಿನಿಟ್ಸ್ ಅಕಸ್ಮಾತ್ ಅಪಾನ ವಾಯುವಿನಿಂದಾಗಿ, ವಾಯುವಿನ ಇಂಬ್ಯಾಲೆನ್ಸ್ನಿಂದಾಗಿ, ಗ್ಯಾಸ್ಟ್ರೈಟಿಸ್ನಿಂದಾಗಿ ಎದೆನೋವು ಬಂದಿದ್ದ ಕರೆಯಾಗಿದ್ರೆ ಒಂದು ವಿದಿನ್ ಫೈವ್ ಮಿನಿಟ್ಸ್ ನಿಂತು ಬಿಡ್ತದೆ ಅದು. ವಿದಿನ್ ಫೈವ್ ಮಿನಿಟ್ಸ್ ಒಳಗೆ ಎದೆ ನೋವು ನಿಂತು ಬಿಡ್ತದೆ. ಇದಕ್ಕೆ ಮತ್ತೊಂದು ಹೆಸರು ಕೊಟ್ಟಾರ, ಹೃದಯ ಮುದ್ರಾನೂ ಅಂತಾರೆ, ಅಪಾನವಾಯು ಮುದ್ರಾನೂ ಅಂತಾರೆ. ಆ ನಂತರ ಇನ್ನೊಂದು ಹೆಸರು ಎಷ್ಟು ಚಂದ ಕೊಟ್ಟಾರಪ್ಪ ಅಂತಂದ್ರೆ ಮೃತ ಸಂಜೀವಿನಿ ಮುದ್ರಾಣು ಅಂತಾರೆ ಇದಕ್ಕೆ. ಯಾಕೆ ಇಷ್ಟೆಲ್ಲ ಹೆಸರು ಕೊಟ್ಟರು ಅಂದ್ರೆ ಅಷ್ಟು ಮಹತ್ವದ ಮುದ್ರೆ ಇದು. ಆದ್ರೆ ಈ ಮುದ್ರೆಗಳ ಬಗೆಗೆ ನಿಮ್ಗೆ ಗ್ಯಾರಂಟಿನ ಇಷ್ಟು ಬಡ್ಕೊಂಡ್ರು ಸಹಿತ ಇಂಟ್ರೆಸ್ಟ್ ಬರಲಿಕ್ಕೆ ಶಕ್ಯನೇ ಇಲ್ಲ. ಯಾಕಂದರೆ ಇದು ನಮಗೆ ಇವತ್ತು ಒಂದು ತಾಸಿನ್ಯಾಗ ರಿಸಲ್ಟ್ ಬಯಸೋ ಮಂದಿಗೆ ಗುಳಿಗೆ ನುಂಗಿದ ಕೂಡ ಎದ್ದು ಕೊಡ್ಬೇಕು ನಾವು. ಆ ಸ್ಥಿತಿಯಲ್ಲಿರೋ ಮಂದಿಗೆ ಸ್ವಲ್ಪ ಕಾಲ ಸ್ವಲ್ಪ ಕಾಲದೊಳಗೆ ಪರಿಣಾಮ ಕೊಡ್ತಕ್ಕಂಥ ಇಂಥ ಮುದ್ರೆಗಳು ನಮಗೆ ಹಿಡಿಸೋದಿಲ್ಲ ಸಹಜವಾಗಿ. ಆದಾಗೆ ಸಹಿತ ನಿಮ್ಗೆ ಆಸಕ್ತಿ ಇದ್ದಲ್ಲಿ, ಗುರುಗಳು ಏನು ಹೇಳ್ಯಾರಪ್ಪ ನೋಡಬೇಕು ಅಂತ ಮನಸ್ಸಿದ್ದಲ್ಲಿ ಈ ಮುದ್ರೆ ಯಾಕೆ ಮಾಡಬಾರ್ದು? ಹೃದಯ ಮುದ್ರಾ, ಅಪಾನವಾಯು ಮುದ್ರಾ ಮತ್ತು ಮೃತ ಸಂಜೀವಿನಿ ಮುದ್ರಾ ಅಂತ ಕರೆಸ್ಕೊಳ್ತಕ್ಕಂಥ ಈ ಮುದ್ರೆ ಮತ್ತೊಮ್ಮೆ ಸರಿಯಾಗಿ ನೋಡ್ಕೊಳ್ಳಿ. ಕೈಯನ್ನು ಹೀಗೆ ಮಾಡ್ತೀರಿ, ಹೌದಾ? ಕೈಯನ್ನು ಹೀಗೆ ಮಾಡಿದ ಮೇಲೆ ಕೈಯನ್ನು ಹೀಗೆ ಮಾಡಿದ ಮೇಲೆ ಈಗ ನೀವು ನಿಮ್ಮ ತೋರ್ಬೆರಳನ್ನು ಒತ್ತಿರಿ. ಒಂದು ಒಂದು ಇಲ್ಲಿಂದ ತೋರಿಸ್ತೀನಿ. ತೋರ್ಬೆರಳನ್ನು ಒತ್ತಿರಿ. ಒತ್ತಿದ್ರಾ? ಈಗ ಇವು ಎರಡು ಹೆಬ್ಬೆರಳನ್ನು ಇದರ ಮೇಲೆ ಒತ್ತಿರಿ. ಇದನ್ನು ತೋರ್ಬೆರಳು ಮಡಚಿದ ತೋರ್ಬೆರಳಿನ ಮೇಲೆ ಹೆಬ್ಬೆರಳನ್ನು ಒತ್ತಿರಿ. ಇವಕ್ಕೆ ತೋರ್ಬೆರಳು, ಮಧ್ಯಮ ಬೆರಳು ಮತ್ತು ಉಂಗುರದ ಬೆರಳು, ಮಧ್ಯಮ ಬೆರಳು ಮತ್ತು ಉಂಗುರದ ಬೆರಳನ್ನು ಕೂಡಿಸಿ ಈ ಇದಕ್ಕೆ ಹಿಡೀರಿ. ಈಗ ಕಿರುಬೆರಳು ಕಡೆಕದು. ಮತ್ತೆ ನೋಡಿ, ಹೆಬ್ಬೆರಳು, ತರ್ಜನಿ ಬೆರಳು, ತೋರ್ಬೆರಳು ಅನ್ನಿಸ್ತಕ್ಕಂಥ ಈ ಬೆರಳನ್ನು ಮಡಚಿದೆವು. ಇದರ ಮೇಲೆ ಒತ್ತಡ ಕೊಟ್ಟೆವು. ಈ ಮುಂದೆ ಎರಡು ಬೆರಳು, ಪಕ್ಕದಲ್ಲಿರ್ತಕ್ಕಂಥ ಮಧ್ಯಮ ಬೆರಳು ಹಾಗೂ ಉಂಗುರದ ಬೆರಳನ್ನು ಮಡಚಿಕೊಂಡು ಇದಕ್ಕೆ ಜೋಡಿಸ್ತೀವಿ. ಕಿರುಬೆರಳು ಕಡೆಗಿರ್ತದೆ. ಇದೇ ಥರ ಇಲ್ಲೂ ಕೂಡ ಹೀಗೆ ಇದನ್ನು ಮಡಿಸ್ತೀರಿ. ಇವು ಎರಡು ಇದನ್ನು ಮಡಚಿ ಇದನ್ನು ಮಡಚಿ ಈ ಥರ ಕಡೆಗಿರ್ತದೆ. ಇಲ್ಲಿ ಬೇಕಾದ್ರೆ ನೋಡ್ರಿ, ಬೇಕಾರೆ ಮುದ್ರಾ ಹೇಗಾಗಿದೆಯಪ್ಪ ಅಂತಂದ್ರೆ ಆ್ಯಕ್ಚುಲಿ ಹಾರ್ಟ್ ಟೈಪಿಗೆ ಕಾಣಿಸುತ್ತೆ ಇದು. ಹ್ಞೂ ಹಾರ್ಟ್ ಟೈಪಿಗೆ ಕಾಣಿಸುತ್ತೆ ನೋಡ್ರಿ ಇದು ಮುದ್ರಾ. ಹ್ಞೂ ಗೊತ್ತಾ? ಹೃದಯ ಮುದ್ರಾ ಅಂತಾರೆ ಇದಕ್ಕೆ. ಕೆಲವು ಮಂದಿ ಅಪಾನವಾಯು ಮುದ್ರಾ ಅಂತಾರೆ. ಮತ್ತೊಮ್ಮೆ ನೋಡ್ಕೊಳ್ಳಿ ಸರಿಯಾಗಿ. ನಾ ಏನು ಮಾಡಿದೆ, ಎರಡು ಹೆಬ್ ಎರಡು ತೋರ್ಬೆರಳನ್ನು ಮಡಚಿದೆ. ಫಸ್ಟ್ ತೋರ್ಬೆರಳು ಮಡಚಬೇಕು. ಇವು ಎರಡು ಪಕ್ಕದ ಎರಡು ಬೆರಳುಗಳಿದೆಯಲ್ಲ, ಕಿರುಬೆರಳನ್ನು ಬಿಟ್ಟು ಉಂಗುರದ ಬೆರಳು ಮತ್ತು ಮಧ್ಯಮ ಬೆರಳನ್ನು ಮಡಚಿಕೊಂಡು ಇದಕ್ಕೆ ಕೂಡಿಸ್ತೀರಿ. ಇದು ಒಳಗೆ ಮಡಚಿರ್ತೈತಿ ಇಷ್ಟು. ಓಕೆ ಹ್ಞೂ ಓಕೆ ಗೊತ್ತಾಯ್ತಲ್ಲ? ಸೊ ಹೀಗಿಟ್ಕೊಂಡು ಇದನ್ನು ತೊಡೆ ಮೇಲೆ ಇಟ್ಕೋಬೇಕು. ಇದನ್ನು ಇಟ್ಕೊಂಡು ನೀವು ಉಜ್ಜಯಿ ಪ್ರಾಣಾಯಾಮ ಮಾಡಬೇಕು. ಉಜ್ಜಯಿ ಪ್ರಾಣಾಯಾಮ ಅನ್ನೋದು ಗೊತ್ತಾಗದೆ ಹೋದರೆ ಇದೇ ಮುದ್ರೆಯೊಳಗೆ ಆಳವಾದ ಉಸಿರಾಟವನ್ನು ಮಾಡಿಕೊಳ್ಳಿ. ಆಳವಾದ, ವೆರಿ ಡೀಪ್ ಬ್ರೀದಿಂಗ್. ನಾವೀಗ ಸಾಲೋ ಬ್ರೀದಿಂಗ್ ಅದ, ಇಷ್ಟು ಅದ. ಡೀಪ್ ಬ್ರೀದಿಂಗ್ ಮಾಡ್ತಾ ಹೋಗಿ. ಮುಂದೆ ಇವತ್ತು ನಮ್ಮ ಕಂಡೀಷನ್ ಏನಾಗಿದೆಯಪ್ಪ ಅಂತಂದ್ರೆ, ಒಂದು ಎಲ್ಲರ ನಾವು ಹೋಗ್ತೀವಿ, ಬೇರೆಯವ್ರ ಮನೆಗೆ ಹೋಗ್ತೀವಿ, ಎಲ್ಲ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಒಂದು ಏನು ಫ್ಲೋರ್ ಇದ್ದರೂ ಸಹಿತ ಒಂದನೇ ಫ್ಲೋರಿಗೆ ಹತ್ತಬೇಕಾದ್ರೆ ಸಹಿತ ನಾವು ಲಿಫ್ಟ್ ಐತ್ರಿ ಅಂತ ಕೇಳೋ ಪರಿಸ್ಥಿತಿ ಬಂದೈತಿ. ಅಕಸ್ಮಾತ್ ಮೆಟ್ಟಲ ಮೇಗೆ ಹತ್ತಬೇಕಾದ್ರೆ ದೊಡ್ಡ ಪ್ರಾಸ್ ಪ್ರಾಬ್ಲಮ್ ಬರ್ತದೆ ನಮಗೆ. ಹೆಂಗಾರ ಹತ್ತಬೇಕಪ್ಪ ಅಂತೀವಿ. ಎಲ್ಲರದ್ದು ಪ್ರಾಬ್ಲಮ್ ಈಗ, ಸಣ್ಣವ್ರಿರಲಿ ದೊಡ್ಡವ್ರಿರಲಿ, ಬೊಜ್ಜಿದ್ದವ್ರಿಗಿರಲಿ, ಸಣ್ಣವ್ರಿಗೆ ತಾಳಿಗಿದ್ದವ್ರಿರಲಿ, ಆ ಹೊತ್ತಿನೊಳಗೆ ಈ ಮುದ್ರೆದಾಗ ಹತ್ತಿರ ಏನು ಆಯಾಸ ಇಲ್ಲದೆ ಹತ್ತಿರಿ. ಈ ಮುದ್ರೆ ಇಷ್ಟು ಕೈಯಾಗ ಮಾಡಿಕೊಂಡು ಮೆಲ್ಲಗೆ ಹತ್ತಿರಿ ಬೇಕಾರೆ ಆಯಾಸ ಏನೂ ಆಗಲ್ಲ. ಹೃದಯ ಮುದ್ರ ಅಷ್ಟು ಪವರ್ಫುಲ್ ಅದು. ಮೆಟ್ಲ ಹತ್ತುವಾಗ ಗ್ಯಾರಂಟಿ ಏದುಸಿರು ಬರ್ತದೆ, ಆಯಾಸ ಆಗ್ತದೆ. ಬಟ್ ಆ ಆಯಾಸ ಈ ಹೃದಯ ಮುದ್ರಾದಿಂದ, ಈ ಅಪಾನವಾಯು ಮುದ್ರಾ ಅಂತ ಏನಂತೀವಿ, ಈ ಮೃತ ಸಂಜೀವಿನಿ ಮುದ್ರಾ ಅಂತ ಏನು ಅಂತೀವಿ, ಈ ಮುದ್ರ ಹಾಕೋದ್ರಿಂದ ಖಂಡಿತವಾಗಿಯೂ ಕಮ್ಮಿ ಆಗುತ್ತೆ. ಹೀಗೆ ಡೀಪ್ ಬ್ರೀದಿಂಗ್ ಮಾಡಿಕೊಂಡ ಮೇಲೆ ನೀವು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಪ್ರಾಣ ಮುದ್ರಾದೊಳಗೆ ಪ್ರಾಣ ಮುದ್ರಾದೊಳಗೆ ಸ್ವಲ್ಪ ಕುತ್ಕೊಂಡು ಪ್ರಾಣ ಮುದ್ರೆ ಹೇಗೆ ಮಾಡಬೇಕು, ಕೈಯನ್ನು ಹೀಗೆ ಮಾಡ್ಕೊಳ್ಳಿ. ಇವೆರಡು ಇವೆರಡು ಬೆರಳನ್ನು ಕೈ ಹಿಡಿದಿರ್ತಿಲ್ಲ, ಇವೆರಡು ಬೆರಳನ್ನು ಬಿಟ್ಬಿಡಿ. ಇವೆರಡು ಬೆರಳನ್ನು ಇವೆರಡು ಬೆರಳನ್ನು ಇವೆರಡು ಬೆರಳು ಮತ್ತು ಹೆಬ್ಬೆರಳು, ಇವೆರಡು ಬೆರಳು ಹೆಬ್ಬೆರಳು, ಇವೆರಡನ್ನು ಬಿಟ್ಬಿಡಿ. ಇವೆರಡು ಬೆರಳು ಇವನ್ನು ಗೊತ್ತಾಯ್ತಲ್ಲ? ಮತ್ತೊಮ್ಮೆ ನೋಡ್ಕೊಳ್ಳಿ, ನಾನು ತೋರ್ಬೆರಳನ್ನು ಮಧ್ಯಮ ಬೆರಳನ್ನು ಬಿಟ್ಟಿದ್ದೀನಿ, ಉಳಿದಂತೆ ಕಿರುಬೆರಳನ್ನು ಮತ್ತು ಉಂಗುರದ ಬೆರಳನ್ನು ಈ ತಂಬಿಗೆ ಕೂಡಿಸಿದ್ದೀನಿ. ಇದಕ್ಕೆ ಪ್ರಾಣ ಮುದ್ರಾ ಅಂತಾರೆ. ಇದನ್ನು ಹಿಂಗಿಟ್ಕೊಂಡು ಅದು ಆದಮೇಲೆ ಹೃದಯ ಮುದ್ರಾ ಆದ ನಂತರ ಒಂದು ಮೂರು ನಿಮಿಷ ಪ್ರಾಣ ಮುದ್ರಾ ಮಾಡಬೇಕು. ಅಂದರೆ ಹೃದಯಕ್ಕೆ ಇದು ಪ್ರಾಣ ಮುದ್ರಾ ಬಲವನ್ನು ಕೊಡ್ತದೆ.
ಇವೆರಡೂ ಕಾಂಬಿನೇಷನ್ ಮ್ಯಾಗ ಹೃದಯ ಮುದ್ರಾ ಅಥವಾ ಅಪಾನವಾಯು ಮುದ್ರಾ ಅಥವಾ ಮೃತ ಸಂಜೀವಿನಿ ಮುದ್ರಾ ಅಂತ ನಾವೇನಂತೀವಿ, ಈ ಮುದ್ರಾ ಪ್ರಾಕ್ಟೀಸ್ ಆದ ಮೇಲೆ, ಈ ಮುದ್ರೆಯೊಳಗೆ ಡೀಪ್ ಬ್ರೀದಿಂಗ್ ಆದ ಮೇಲೆ ನೀವು ಈ ಪ್ರಾಣ ಮುದ್ರೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಲಾಭ ಸಿಗುತ್ತೆ. ಅದು ಹೃದಯದ ಬೇನೆ ಇರದೇ ಹೋಗಿದ್ದರೆ ಅಥವಾ ಅಪಾನವಾಯುವಿನ ತೊಂದರೆಯಿಂದ, ಗ್ಯಾಸ್ಟ್ರೈಟ್ನಿಸಿಂದ, ಆನಂತರ ಅಸಿಡಿಟಿಯಿಂದ ಆಗಲಿ, ಈವನ್ ಕೆಲವು ಹೃದಯದ ದೋಷಗಳು ಇದ್ದಾಗ್ಯೂ ಕೂಡ ಅದು ಕೂಡ ಕಮ್ಮಿ ಆಗ್ತದೆ ಖಂಡಿತ. ಅಂದರೆ ಪೂರ್ಣ ಅಪಾನವಾಯು ಮ್ಯಾಗ ಇದು ಕೆಲಸ ಮಾಡ್ತದಂತಲ್ಲ, ಹೃದಯದ ತೊಂದರೆಗಳು ಇದ್ದರೂ ಕೂಡ ಸಣ್ಣ ಪುಟ್ಟ ಹೃದಯದ ತೊಂದರೆಗಳು, ಗ್ಯಾಸ್ಟ್ರೈಟಿಸ್, ಅಸಿಡಿಟಿ, ಅಪಾನವಾಯು ಇತ್ಯಾದಿ ತೊಂದರೆಗಳಿಗೆ ಈ ಅಪಾನವಾಯು ಮುದ್ರಾದಿಂದ ಭಾಳ ಹೆಲ್ಪ್ ಆಗುತ್ತೆ. ಇದಕ್ಕೆ ಹೃದಯ ಮುದ್ರಾ ಅಂತಲೂ ಹೆಸರಿಟ್ಟಾರ, ಮೃತ ಸಂಜೀವಿನಿ ಮುದ್ರಾ ಅಂತ ಹೆಸರಿಟ್ಟಾರ. ಯಾಕಂದರೆ ಇಮ್ಮಿಡಿಯೇಟ್ಲಿ ಹೃದಯದ ಮೇಲೆ ಒಂದು ಸಂಜೀವಿನಿ ಥರ ಇದು ಕೆಲಸ ಮಾಡ್ತದೆ ಅಂತ ತಿಳ್ಕೊಂಡು ಯಾಕೆ ನೀವು ಪ್ರಾಕ್ಟೀಸ್ ಮಾಡಬಾರ್ದು? ಹಾರ್ಟ್ ಅಟ್ಯಾಕ್ ಆಗುವವರೆಗೂ ಕಾಯ್ ಕಾಯೋದು ಯಾಕೆ? ಆ ನಂತರ ಚೆಸ್ಟ್ ಪೇನ್ ಬರೋದ್ರೆಗೂ ಕಾಯೋದು ಯಾಕೆ? ದಿನ ಒಂದು ಐದು ನಿಮಿಷ ಐದು ನಿಮಿಷ ಹೃದಯ ಮುದ್ರ, ಎರಡು ನಿಮಿಷ ಪ್ರಾಣ ಮುದ್ರ, ಇದನ್ನು ಮಾಡಿ ನೋಡ್ರಲ್ಲ. ಹ್ಞೂ ನಮಗೇನು ಅನಿಸುತ್ತಪ್ಪ ಅಂದರೆ, ಅಯ್ಯೋ ಏನು ಇದು ಗುಳಿಗೆ ತೊಗೊಂಡ್ರೆ ಕಮ್ಮಿ ಆಗೋದಿಲ್ಲ, ಬಟ್ ಇಟ್ಟು ಕೈ ಹಿಂಗೆ ಹಿಡ್ಕೊಂಡ್ರೆ ಕಮ್ಮಿ ಆಗುತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಬರ್ತದೆ. ಅವಾಗ ಬೇಡ, ಮಾಡೋದು ಬೇಡ. ಮತ್ತು ಮುಂದೆ ಸಮಯ ಬಂದಾಗ ನೀವೇ ಮಾಡ್ತೀರಿ. ಯಾಕಂದ್ರೆ ನಮಗೇನಾಗ್ಯದ ಧಾಡಿ ಅನ್ನೋರು ನೀವೆಲ್ಲ. ಹ್ಞೂ ಎಲ್ಲಿ ಮಟ್ಟ ನಿಮಗೆ ಧಾಡಿ ಆಗೋದಿಲ್ಲ ಅಲ್ಲಿ ಮಟ್ಟ ಯಾರೂ ಒಪ್ಪೋದಿಲ್ಲ ಇದನ್ನು. ಮುದ್ರಾನು ಒಪ್ಪೋದಿಲ್ಲ, ಬಂಧವನ್ನು ಒಪ್ಪೋದಿಲ್ಲ, ಅಕ್ಯುಪ್ರೆಷರು ಒಪ್ಪೋದಿಲ್ಲ, ಅಕ್ಯುಪಂಕ್ಚರು ಒಪ್ಪೋದಿಲ್ಲ, ರೇಖೀನೂ ಒಪ್ಪೋದಿಲ್ಲ. ಹೌದಾ? ಏನಾಗುತ್ತೆ, ಅದು ಆಗುತ್ತೆ, ಇದು ಆಗುತ್ತೆ ಅಂತ ಹೇಳಿ ಅದೇನಾಗುತ್ತೆ ಅಂತ ಅಂತಕ್ಕಂಥ ನೀವು ಒಂದು ಸ್ವರ ಎಳಿತೀರಿ ನೀವು. ಯಾವಾಗ ಇದಾಗುತ್ತಪ್ಪ ಅಂತಂದ್ರೆ ನಿಮಗೆ ಸಮಯ ಬಂದಾಗ, ಅವಶ್ಯಕತೆ ಬಿದ್ದಾಗ ಅವಾಗ ಓಡಿ ಬಂದು ಉಳ್ಳಂದ್ರೆ ಉಳ್ತೀರಿ, ಎದ್ದು ನಿಲ್ಲ ಎದ್ದು ನಿಲ್ತೀರಿ, ಅವಾಗೆಲ್ಲ ಮಾಡ್ತೀರಿ. ಯಾಕಂದ್ರೆ ಬೇಕಾಗಿರ್ತದೆ ಅವಾಗ. ಇವಾಗ ಬೇಡಾಗಿರ್ತದಲ್ಲ, ಎಲ್ಲ ಬರೋಬ್ಬರಿ ಇದ್ದಾಗ ಏನೂ ಅನಿಸೋದೇ ಇಲ್ಲ. ಕಾರಣ ಏನೂ ಇರದೇ ಇದ್ದಾಗ, ಏನೂ ಆಗದೇ ಇದ್ದಾಗನ ಏನೂ ಆಗದಂತೆ ನೋಡ್ಕೋಬೇಕು. ಹಾಗೆ ನೋಡ್ಕೋಬೇಕಂತ ಮನಸ್ಸು ಬಂದಲ್ಲಿ ಹೃದಯ ಮುದ್ರಾ ಹೇಳಿ ಮಾಡಿಸಿದ ಮುದ್ರಾ ಅದು. ಈವನ್ ಬೇಕಾದ್ರೆ ನಿಮಗೆ ಚೆಕ್ ಮಾಡಬೇಕಾದಾಗ ನಿಮಗೆ ಯಾವತ್ತಿಗಾದ್ರು ಸ್ವಲ್ಪ ಪೇನ್ ಶುರು ಆದಾಗ, ಚೆಸ್ಟ್ ಪೇನ್ ಶುರು ಆತಪ್ಪ ಅಂತಂದ್ರೆ ಮಾಡಿ ನೋಡ್ರಲ್ಲ, ಗೊತ್ತಾಗುತ್ತೆ. ಫಸ್ಟಿಗೆ ಹೃದಯ ಮುದ್ರ ಮಾಡಿರಿ. ಹೃದಯ ಮುದ್ರ ಸರಿಯಾಗಿ ಮಾಡಿಕೊಂಡು ಆಳವಾದ ಉಸಿರಾಟ ಮಾಡಿಕೊಳ್ಳಿ, ಸಾಕಷ್ಟೇ. ಆಳವಾದ ಉಸಿರಾಟ.
ಅಷ್ಟು ಮಾಡಿಕೊಂಡು ನೀವು ನೋಡ್ರಿ. ಅವಾಗ ಗುರುಗಳು ಏನು ಹೇಳ್ಯಾರಪ್ಪ, ಯೋಗಶಾಸ್ತ್ರ ಏನು ಹೇಳೈತೆಪ್ಪ ಅಂತ ನಿಮ್ಗೆ ಅದರದ್ದು ಲಾಭ ಗೊತ್ತಾಗತ್ತೆ. ಅದರದ್ದು ಏನಪ್ಪ ಪರಿಣಾಮ ಗೊತ್ತಾದಾಗ ಅದರದ್ದು ನಿಮ್ಮ ಧನ್ಯತಾ ಭಾವ ಬರ್ತದೆ. ಅವಾಗ ಏನಪ್ಪ ನಮ್ಮ ಮುಂದೆ ಎಷ್ಟೊಂದು ಅದ್ಭುತ ಜ್ಞಾನದಲ್ಲ ಅಂತ ಅವಾಗ ಅನ್ಸುತ್ತೆ ನಿಮಗೆ. ಮಾಡಿ ನೋಡಿದಾಗ ನಿಮಗೆ ತೊಂದರೆ ಆದಾಗಲೇ ಮಾಡಿ ಆಯ್ತಿಲ್ಲೋ. ನಾನು ಯಾಕಂದ್ರೆ ತೊಂದರೆ ಆಗದೇ ಇದ್ದಾಗ ಮಾಡ್ರಿ ಅಂತ ಹೇಳಿದ್ರಪ್ಪ ಅಂದ್ರೆ ನೀವು ಕೇಳೋ ವ್ಯಕ್ತಿಗಳಲ್ಲ, ನನಗೆ ಗೊತ್ತದ. ತೊಂದರೆ ಆದಾಗರ ಮಾಡಿ ನೋಡ್ರಲ್ಲ ಇದನ್ನು. ಹಾಂ, ಪಕ್ಕ ನೆನಪಿಡಿ. ನಾ ಏನು ಮುದ್ರಾಗಳನ್ನ ಹೇಳಿದ್ದೀನಿ, ಭಾಳ ಅಪರೂಪದ ಅಪರೂಪದ ಮುದ್ರಾ ಹೇಳಿದ್ದೀನಿ ನಾನು ಆ್ಯಕ್ಚುಲಿ. ಹಿಂಗೆ ನೂರಾರು ಮುದ್ರಾಗಳದಾವೆ, ಎಲ್ಲ ಹೇಳ್ಕೊಂತ ಕುಂತ್ರೆ ನೀವು ನೀವು ಭಾಳ ನಿರ್ಲಕ್ಷ್ಯ ಮಾಡ್ತೀರಿ. ಆದ ಕಾರಣ ಕಾಲ ಮುದ್ರಾದಾಗ ನಮ್ಮ ಮರಣ ಆರು ತಿಂಗಳ ಮುಂಚೆಕ ಗೊತ್ತಾಗ್ತಕ್ಕಂಥ ಒಂದು ತಂತ್ರ ಅದ, ಅಂಥದನ್ನು ಫಸ್ಟ್ ಹೇಳಿದ್ದೀನಿ. ಆಮೇಲೆ ಕಾಲೇಶ್ವರ ಮುದ್ರಾ ಅದ, ಆಮೇಲೆ ಕಾಳಿ ಮುದ್ರಾ. ಕಾಲೇಶ್ವರ ಮುದ್ರಾದೊಳಗೆ ವ್ಯಸನವನ್ನು ಬಿಡ್ತಕ್ಕಂಥ ಶಕ್ತಿ ಅದ, ಬಿಡಿಸ್ತಕ್ಕಂಥ ಶಕ್ತಿ ಅದ. ಕಾಳಿ ಮುದ್ರ ನೆಗೆಟಿವಿಟಿಯನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಅದ, ಹೌದಾ? ಮತ್ತು ಪ್ರಾಣ ಮುದ್ರಾದಾಗ, ಅಪಾನ ಮುದ್ರಾದಾಗ, ಈ ಹೃದಯ ಮುದ್ರಾದಾಗ ನಮ್ಮ ಹೃದಯವನ್ನು ಬಲಪಡಿಸ್ತಕ್ಕಂಥ, ಹೃದಯದ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ತಂತ್ರಗಳನ್ನು ನಾನು ಹೇಳಿದ್ದೀನಿ. ಎಷ್ಟರ ಮಟ್ಟಿಗೆ ನೀವು ಅದನ್ನು ಬಳಸ್ಕೊತೀರಿ, ನಿಮಗೆ ಬಿಟ್ಟು ಕೊಟ್ಟದ್ದು. ಶ್ರೀ ಗುರುದೇವ್ ಸುಖೀ ಭವ.